ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹನ್ನೆರಡನೇ ವಾರದ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು Trivikram, ಹನುಮಂತ ಹಾಗೂ ಚೈತ್ರ ಅವರಿಗೆ ಕ್ಲಾಸ್ ತಗೊಂಡಿರ್ತಾರೆ. ಹೌದು, Trivikram ಅವರು ತಮ್ಮನ್ನೇ ತಾವು ನಾಮಿನೇಟ್ ಮಾಡಿಕೊಂಡಿದ್ದರಿಂದ ಅವರಿಗೂ ಸಹ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ಸುದೀಪ್ ಅವರು ಚೈತ್ರ ಅವರ ಉಸ್ತುವಾರಿ ಬಗ್ಗೆ ಸಹ ಮಾತನಾಡಿದ್ದಾರೆ. ಹೌದು, ಈ ವಾರ ಚೈತ್ರ ಅವರ ಉಸ್ತುವಾರಿ ಸರಿ ಇರಲಿಲ್ಲ. ತಮ್ಮ ಟೀಮ್ ಗೆಲ್ಲಬೇಕು ಎನ್ನುವ ಉದ್ದೇಶದಿಂದ ಅವರು ಉಸ್ತುವಾರಿಯನ್ನ ಸರಿಯಾಗಿ ನಿಭಾಯಿಸಿಲ್ಲ. ಇನ್ನು ಶನಿವಾರ ಹಾಗೂ ಭಾನುವಾರದ ಕಿಚ್ಚನ ಪಂಚಾಯಿತಿಯ ಸಮಯದಲ್ಲಿ ಅವರ ಆರೋಗ್ಯ ಹದಗೆಡುವ ಬಗ್ಗೆ ಸಹ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಇನ್ನು ದಿಂಬಿನ ಟಾಸ್ಕ್ನಲ್ಲಿ ಕರ್ನಾಟಕ ಕದರ್ ಟೀಮ್ನ ಮಿಸ್ಟೇಕ್ ಇರಲಿಲ್ಲ. ಹೌದು, ಐಶ್ವರ್ಯ ಅವರು ಸರಿಯಾಗಿ ದಿಂಬನ್ನ ತೆಗೆದುಕೊಂಡಿರ್ತಾರೆ. ಇದನ್ನ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಇನ್ನು ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ Trivikram, ಮೋಕ್ಷಿತಾ, ರಜತ್, ಹನುಮಂತ ಹಾಗೂ ಐಶ್ವರ್ಯ ಈ ಐದು ಜನರಲ್ಲಿ ಬಾಟಮ್ನಲ್ಲಿ Trivikram ಹಾಗೂ ಐಶ್ವರ್ಯ ಅವರು ಇದ್ದು, Trivikram ಅವರಿಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ನೀವು ಆಚೆ ಹೋಗುತ್ತಿದ್ದೀರಿ ಎಂದು ಹೇಳುವ ಮೂಲಕ ಅವರಿಗೆ ಪ್ರ್ಯಾಂಕ್ ಮಾಡಲಾಗಿದೆ. ಹೌದು, ಹಿಂದಿನ ವಾರ ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಹೋದ ಕಾರಣ ಈ ವಾರ ಯಾವುದೇ ಎಲಿಮಿನೇಷನ್ ಇರುವುದಿಲ್ಲ. ಹಾಗೆ Trivikram ಅವರು ನಾಮಿನೇಷನ್ ಸಮಯದಲ್ಲಿ ತಮ್ಮನ್ನೇ ತಾವು ನಾಮಿನೇಟ್ ಮಾಡಿಕೊಂಡ ಕಾರಣ ಅವರಿಗೆ ಈ ರೀತಿಯ ಪ್ರ್ಯಾಂಕ್ ಅನ್ನ ಮಾಡಲಾಗಿದೆ. ಆದರೆ ತಂಡದ ನಾಯಕನಾಗಿ ಅವರು ತೆಗೆದುಕೊಂಡ ನಿರ್ಧಾರ ಸರಿಯಿತ್ತು. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೆಲವು ವಾರಗಳಿಂದ ಕಿಚ್ಚನ ಚಪ್ಪಾಳೆ ಇರಲಿಲ್ಲ. ಆದರೆ ಈ ವಾರ ಕಿಚ್ಚನ ಚಪ್ಪಾಳೆ ಸಹ ಇದ್ದು, ಈ ವಾರದ ಕಿಚ್ಚನ ಚಪ್ಪಾಳೆ ಭವ್ಯ ಅವರಿಗೆ ಸಿಕ್ಕಿರುತ್ತೆ. ಹೌದು, ಇಲ್ಲಿಯವರೆಗೆ ಕಿಚ್ಚನ ಚಪ್ಪಾಳೆ ಗೋಲ್ಡ್ ಸುರೇಶ್, ಹನುಮಂತ, ಮಂಜು ಹಾಗೂ ಭವ್ಯ ಈ ನಾಲ್ಕು ಸದಸ್ಯರಿಗೆ ಸಿಕ್ಕಿರುತ್ತದೆ. ಆದ್ದರಿಂದ Trivikram ಅವರಿಗೆ ಎಲಿಮಿನೇಷನ್ Prank ಮಾಡುತ್ತಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇನ್ನು ಫಿನಾಲೆಯಲ್ಲಿ ನೀವು ಯಾರನ್ನ ನೋಡಲು ಬಯಸುತ್ತೀರಿ ಅನ್ನೋದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.